ನೂತನವಾಗಿ ಸ್ಥಾಪನೆಯಾಗಿರುವ ಸ್ವಾಭಿಮಾನಿ ರೈತಪರ್ವ ವತಿಯಿಂದ ಸಂಸ್ಥಾಪಕ ಅಧ್ಯಕ್ಷರಾದ ಸಿ. ದೇವೇಗೌಡರವರ ನೇತೃತ್ವದಲ್ಲಿ ವಿಶ್ವ ರೈತ ಜಯಂತಿಯನ್ನ ಬೆಂಗಳೂರಿನ ಸುಂಕದಕಟ್ಟೆಯ ಮಾಗಡಿ ರಸ್ತೆಯಲ್ಲಿ ಆಚರಿಸಲಾಯಿತು. ಶ್ರೀ ಜಿ.ಎಲ್. ಸುದರ್ಶನ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಶ್ರೀ ಕೃಷ್ಣಮೂರ್ತಿ ಬಿ. ರಾಜ್ಯ ಕಾರ್ಯಾಧ್ಯಕ್ಷರು, ಶ್ರೀ ರಮೇಶ್ ಸಿ.ಸಿ. ರಾಜ್ಯ ಉಪಾಧ್ಯಕ್ಷರು, ಯುವ ಘಟಕದ ರಾಜ್ಯಾಧ್ಯಕ್ಷರು, ಶ್ರೀ ಚಂದ್ರಶೇಖರ್ ಜೆ.ಆರ್. ರಾಜ್ಯ ಉಪಾಧ್ಯಕ್ಷರು ಹಾಗೂ ಶಿಸ್ತು ಸಮಿತಿ ರಾಜ್ಯಾಧ್ಯಕ್ಷರು, ಶ್ರೀ ರಂಗರಾಜು ಸಂಘಟನಾ ಕಾರ್ಯದರ್ಶಿ, ಶ್ರೀ ಗುರುಮೂರ್ತಿರೆಡ್ಡಿ ರಾಜ್ಯ ಉಪ ಕಾರ್ಯಾಧ್ಯಕ್ಷರು, ಶ್ರೀ ಸುರೇಶ್ ರಾಜ್ಯ ಸಂಚಾಲಕರು, ಶ್ರೀ ಮಂಜುನಾಥ್ ಬಿ. ರಾಜ್ಯ ಐಜಾಂಚಿ, ಶ್ರೀ ಚಿಕ್ಕರೇವಣ್ಣ ರಾಜ್ಯ ಹಿರಿಯ ನಿರ್ದೇಶಕರು, ಶ್ರೀ ಹನುಮಯ್ಯ ರಾಜ್ಯ ನಿರ್ದೇಶಕರು, ಶ್ರೀ ಅನಂತ ಹೆಚ್ ಕಾನೂನು ಸಲಹೆಗಾರರು, ಶ್ರೀ ಹೊನ್ನೇಗೌಡ್ರು ರಾಜ್ಯ ಹಿರಿಯ ನಿರ್ದೇಶಕರು.
ಪರ್ವ ನೋಂದಾವಣೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಉದ್ಘಾಟಕರಾದಂಥ ಈ ಕಾರ್ಯಕ್ರಮ ಆಯೋಜ ಆಯೋಜಕರಾದಂಥ ಎಲ್ಲರಿಗೂ ನಾನು ಇವತ್ತು ರೈತ ಪರ್ವ, ರೈತರ, ಕಾರ್ಮಿಕರ ಮುಖಂಡರ ಪರವಾಗಿ ನಾನು ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದಂಥ ಸ್ವಾಗತ ಬಯಸ್ತೇನೆ. ಹಾಗೆ ಈ ಅವಶ್ಯಕತೆ ರೈತರ ಪರವಾಗಿ ಕಾಳಜಿ ಇಟ್ಕೊಂಡು ಈ ಸಂಘಟನೆ ಮಾಡಬೇಕು ಅಂತ ಹೊರಟಿರತಕ್ಕಂಥ ರಂಗರಾಜು ಮತ್ತು ಇನ್ನೂ ಅನೇಕ ಸ್ನೇಹಿತರಿದ್ದಾರೆ. ಅವರ ಹೆಸರುಗಳು ಕಾರ್ಡಲ್ಲಿದೆ ಅಂತ ಕಾಣುತ್ತೆ. ಅವ್ರಿಗೆಲ್ಲರಿಗೂ ದೇವರು ಈ ಸಂಘಟನೆ ಹೆಚ್ಚಿನ ರೀತಿಯಲ್ಲಿ ಬೆಳೆಸಲಿಕ್ಕೆ ಸಹಕಾರ ಮಾಡಲಿ. ಈ ವೇದಿಕೆ ಮೇಲೆ ಅನೇಕ ಗಣ್ಯಾತಿ ಗಣ್ಯರು ಉಪಸ್ಥಿತರಿದ್ದಾರೆ, ಅವ್ರಿಗೂ ಕೂಡ ನನ್ನ ವಂದನೆಗಳು. ಇಂತಹ ಸಂಘ ಸಂಸ್ಥೆಗಳಿಗೆ ಇನ್ನೂ ಹೆಚ್ಚಿನ ರೀತಿ ಸಹಕಾರ ನೀಡಲಿ ಅಂತ ನಿಮ್ಮೆಲ್ಲರ ಹತ್ರ ಕೇಳ್ಕೊತೀನಿ. ಹಾಗೆ ಜೈ ಜವಾನ್ ಜೈ ಕಿಸಾನ್. ಹಿಂದೆ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತನೇ ಇಸ್ವಿಯಲ್ಲಿ ರೈತ ಮುಖಂಡರಾದಂಥ ಒಬ್ಬರು ಒಂದು ಸ್ಟೇಷನ್ಗೆ ಹೋಗ್ತಾರೆ ರೈತರ ಪರವಾಗಿ ಒಂದು ದೂರು ಕೊಡಲಿಕ್ಕೆ. ಅಲ್ಲಿ ಆಸದ ಆಸೆ ಪರವಾಗಿ ನೋಡ್ತಾರೆ. ಉತ್ತರ ಪ್ರದೇಶದಲ್ಲಿ ಎಪ್ಪತ್ತೊಂಬತ್ತನೇ ಇಸ್ವಿಯಲ್ಲಿ ಎರಡು ಜೋಡೆತ್ತುಗಳು ಕಳೆದೋಗಿದೆ ಅಂತೇಳಿ ಒಂದು ದಾಖಲೆ ಮಾಡಿ ಕಂಪ್ಲೇಂಟ್ ನೋಂದಾವಣೆ ಮಾಡಕ್ಕೆ ಹೋಗ್ತಾರೆ. ಆಗ ಅವ್ರಿದ್ದಿಷ್ಟು ವೇಷಭೂಷಣ, ಅವ್ರ ನಡೆ ನುಡಿ ನೋಡಿ ಅವ್ರನ್ನ ಅಸಹ್ಯವಾಗಿ ಕಾಣ್ತಾರೆ, ಕೇವಲವಾಗಿ ಕಾಣ್ತಾರೆ. ಒಂದು ಮೂವತ್ತೈದು ರೂಪಾಯಿ ಕೂಡ ಲಂಚವಾಗಿ ಕೇಳ್ತಾರೆ. ಆದರೆ ಅದಕ್ಕೂ ಒಪ್ಕೋತಾರೆ. ನೀನು ಹೆಬ್ಬೆಟ್ಟ ಅಥವಾ ಸೈನ ಹುಡ್ಕೊಡ್ತೀವಿ ನೋಡೋ ನಡಿ ಅಂತ ಕೇವಲವಾಗಿ ಮಾಡ್ತಾರೆ. ಅವ್ರು ಯಾರೂ ಅಲ್ಲ, ಚೌಧರಿ ಚರಣ್ ಸಿಂಗ್, ರೈತರ ಪರವಾಗಿ ಹೋರಾಡುವಂಥ ಪ್ರಧಾನಿ.
ಅವ್ರಿಗೆ ಗೊತ್ತೇ ಇರಲ್ಲ. ಅವ್ರ ಮಾರುವೇಷದಲ್ಲಿ ಹೋಗಿ ರೈತರ ಪರವಾಗಿ ರೈತರ ಕಷ್ಟಗಳನ್ನ ಏನು ಅಂತ ತಿಳ್ಕೊಳ್ಳೋಕ್ಕೆ ಸಹಕಾರಿ ಕ್ಷೇತ್ರದಲ್ಲಿ, ಸಹಕಾರಿ ಇಲಾಖೆಗಳಲ್ಲಿ, ಸ್ಟೇಷನ್ಗಳಲ್ಲಿ ಕಂಪ್ಲೇಂಟ್ ತಗೋತಾರ ಇಲ್ವಾ ಅಂತ ಪರೀಕ್ಷೆ ಮಾಡಲಿಕ್ಕೆ ಚೌಧರಿ ಚರಣ್ ಸಿಂಗ್ ಅವರೇ ಅವತ್ತೊಂದು ದಿನ ಸ್ಟೇಷನ್ಗೆ ಹೋಗ್ತಾರೆ. ಅವರು ರೈತರ ಬಗ್ಗೆ ಕಾಳಜಿ, ಅವರ ಸ್ಫೂರ್ತಿ, ಅವರ ಆದೇಶ, ಅದ್ರ ಮೇಲೆ ನೀವು ಸಂಘಟನೆ ಮಾಡ್ಕೊಂಡು ಹೋಗಿ ಅಂತೇಳಿ ನಾನೊಂದೆರಡು ಮಾತು ಮುಗಿಸ್ತೀನಿ.
ರೈತರ ದಿನಾಚರಣೆ ಆಗಿದೆ. ಅವತ್ತಿನ ದಿವಸನೇ ನಮ್ಮ ಸ್ವಾಭಿಮಾನಿ ರೈತ ಪರ್ವ ನೂತನವಾಗಿ ಹಮ್ಮಿಕೊಂಡಿರುವ ನಮ್ಮ ದೇವೇಗೌಡರು ಹಾಗೂ ಸಂಘಟನೆಯವರು ಇವರೆಲ್ಲರಿಗೂ ಆ ಚಾಮುಂಡೇಶ್ವರಿ ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗಲಿ. ಈ ರೈತರು ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರ ಅವ್ರ ಕುಟುಂಬಕ್ಕೆ ಓಡಾಡಲಿ ಅಂತ ಹೇಳ್ಬಿಟ್ಟು ನಾನು ಇಷ್ಟಪಡ್ತೀನಿ. ಆ ದೇವರಲ್ಲಿ ಕೇಳ್ಕೊಂತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಅಧ್ಯಕ್ಷತೆಯಲ್ಲಿ ಸ್ವಾಭಿಮಾನಿ ರೈತ ಪರ್ವ ಎಂದು ನೂತನವಾಗಿ ಪ್ರಾರಂಭ ಮಾಡಿರುವ ಶಾಖೆಯಿಂದ ರೈತರಿಗೆ ಬೆನ್ನೆಲುಬಾಗಿ ನಿಂತ್ಕೊಳ್ಳಿ, ರೈತರ ಪರ ಕಾಳಜಿ ವಹಿಸಲಿ, ರೈತರ ಕುಂದುಕೊರತೆಗಳಿಗೆ ಏನು ಸಮಸ್ಯೆ ಬಂದರೂ ಅವರೆಲ್ಲರ ಒಗ್ಗಟ್ಟಿನಿಂದ ಕೆಲಸ ಮಾಡಲಿ ಅಂತ ಹೇಳ್ತಾ, ಅವರು ಮತ್ತು ಅವರ ಸಂಘಟನೆಯಲ್ಲಿ ಸುಮಾರು ಜನ ಇದ್ದಾರೆ, ಎಲ್ಲರ ಹೆಸರು ಹೇಳೋಕ್ಕಾಗೋದಿಲ್ಲ, ತುಂಬ ಜನ ಇದ್ದಾರೆ. ಇವರೆಲ್ಲರೂ ರೈತರ ಪರವಾಗಿ ಕಾಳಜಿ ವಹಿಸಿ ರೈತರ ಕುಂದುಕೊರತೆ ಏನು ಬರ್ತದೋ ಅದ್ರ ಬಗ್ಗೆ ಹೆಚ್ಚಿನ ಮಹತ್ವ ಕೊಟ್ಟು ಕೆಲಸ ಮಾಡಲಿ, ಮುಂದಿನ ದಿನದಲ್ಲಿ ತುಂಬ ಯಶಸ್ವಿ ಸಿಗಲಿ ಅಂತ ದೇವೇಗೌಡರು ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಮತ್ತು ಅವರ ಸಂಘಟನೆಗೆಲ್ಲರಿಗೂ ನಾನು ಈ ಸಮಯದಲ್ಲಿ ಶುಭ ಕೋರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ದೇವರಲ್ಲಿ ಆಶೀರ್ವಾದ ಬೇಡ್ತೀನಿ.
ಕೊಡಿ ಅಧ್ಯಕ್ಷರೇ, ಹೇಳಿ ಅಧ್ಯಕ್ಷರೇ.
ಸರ್ ಹೇಳಿ, ಇವತ್ತು ನೂತನವಾಗಿ ರೈತರ ಪಕ್ಷ ಸ್ಥಾಪನೆ.
ಇವತ್ತು ಏನಪ್ಪ ಇಲ್ಲಿ ಸೇರ್ತಕ್ಕಂಥ ವಿಶೇಷ ಅಂದ್ರೆ, ನಮ್ಮ ಎಲ್ಲಾ ರೈತ ಸಂಘಟನೆಗಳು ಏನ್ ಮಾಡ್ತಾ ಇದ್ದಾವೆ ಅಂದ್ರೆ, ಈ ರಾಜಕೀಯ ಪ್ರೇರಿತವಾಗಿ ರಾಜಕೀಯ ಏನು ಹಿನ್ನೆಲೆಯಲ್ಲಿ ಹೋಗ್ತಾ ಇದ್ದಾವೆ. ನಮ್ಮ ಉದ್ದೇಶ ಏನು ಅಂದ್ರೆ, ಆ ನಮ್ದು ರೈತ ಸಂಘ ಏನ್ ಸ್ಥಾಪನೆ ಮಾಡಿದ್ವಿ, ರಾಜಕೀಯ ಹಿನ್ನೆಲೆಯಲ್ಲಿ ಹೋಗ್ಬಾರ್ದು, ರೈತ ಹಿನ್ನೆಲೆಯಲ್ಲೇ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಒಂದು ಕಾರಣದಿಂದ ಇವತ್ತೆಲ್ಲ ರೈತ ಕುಟುಂಬದ ಸದಸ್ಯರೆಲ್ಲ ಸೇರಿ ಒಂದು ರೈತ ಸಂಘನ ಸ್ಥಾಪನೆ ಮಾಡಿದ್ದೀವಿ. ಇನ್ನು ರೈತರಿಗೆ ಬೆನ್ನೆಲುಬಾಗಿ ನಿಂತು ಬೆಂಗಳೂರಿನಲ್ಲಿ ಇವತ್ತು ಒಂದು ಶಂಕುಸ್ಥಾಪನೆ ಮಾಡಿದ್ದೀವಿ. ನಮ್ಮ ಬಳ್ಳಾರಿಯಿಂದ ಆಗಿರ್ಬೋದು, ಚಿತ್ರದುರ್ಗದಿಂದ ಆಗಿರ್ಬೋದು, ಎಲ್ಲ ಒಂದು ನಾನಾ ಮುಖಂಡರುಗಳು ಬಂದಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯ ಮಟ್ಟದಲ್ಲಿ ಶಾಖೆಗಳನ್ನು ಸ್ಥಾಪಿಸಿ ನಾವು ಒಂದು ಹೆಚ್ಚಿನ ರೀತಿಯಲ್ಲಿ ಬೆಳೆಸಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ನಮ್ಮ ಗಣ್ಯಾತಿ ಗಣ್ಯರನ್ನ ಕರೆದು ಒಂದು ಉದ್ಘಾಟನೆ ದೀಪ ಬೆಳಗುವ ಮುಖಾಂತರ ಉದ್ಘಾಟನೆ ಮಾಡಿದ್ದೀವಿ. ಇನ್ನು ಹೆಚ್ಚಿನ ರೀತಿ ರೈತರು ಎಚ್ಚೆತ್ಕೋಬೇಕು ಅಂತ ಹೇಳ್ಬಿಟ್ಟು ಈ ಅಕ್ರಮಗಳ ವಿರುದ್ಧ ಎಚ್ಚೆತ್ಕೊಂಡು ನಮಗೆ ಸಹಕಾರ ಕೊಡಿ, ನಾವು ನಿಮ್ಮ ಪರವಾಗಿ ಪ್ರತಿನಿತ್ಯ ಹೋರಾಟ ಮಾಡ್ಲಿಕ್ಕೆ ಸಿದ್ಧರಿದ್ದೇವೆ ಅಂತ ಹೇಳ್ಬಿಟ್ಟು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಸರ್, ಈಗ
ಈ ವಿಚಾರ ಏನು ಇನ್ನೂ ಹೇಳ್ತಕ್ಕಂಥ ತುಂಬಾ ವಿಚಾರ ಇದೆ. ಈಗ ಏನಾಗಿದೆ, ಈ ಅಡಿಕೆ, ತೆಂಗು, ಮಾವು ಎಲ್ಲದಕ್ಕೂ ನಮ್ಮ ಸರ್ಕಾರದಿಂದ ಅನ್ಯಾಯ ಆಗ್ತದೆ. ಕಬ್ಬು ಅಂತ ಅಂದೇ ಅಲ್ಲ, ಭತ್ತ ಅಂತ ಅಲ್ಲ. ಏನಾಗಿದೆ ಅಂದ್ರೆ ತುಂಬಾ ಅನಧಿಕೃತ ಏನು ಬ್ಯಾನ್ ಆಗಿರ್ತಕ್ಕಂಥ ವಸ್ತುಗಳನ್ನೆಲ್ಲ ಇವ್ರು ಚಾಲ್ತಿಲಿ ಮಾಡಿಕೊಂಡು ರಾಸಾಯನಿಕಗಳನ್ನೆಲ್ಲ ಬಳಸ್ತಾ ಇದ್ದಾರೆ, ಕೆಮಿಕಲ್ಗಳು ಬಳಸ್ತಾ ಇದ್ದಾರೆ. ಎಲ್ಲ ತಂದು ರೈತರುಗಳಿಗೆ ಗೊತ್ತಿಲ್ಲ, ನಿಮ್ಗೆ ದುಡ್ಡು ಕೊಡ್ತೀವಿ ದುಡ್ಡು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಜಮೀನುಗಳಿಗೆಲ್ಲ ಬಿಟ್ಟು ಭೂಮಿ ಫಲವತ್ತತೆಯನ್ನು ಹಾಳು ಮಾಡ್ತಾ ಇದ್ದಾರೆ ಈ ಇಂಡಸ್ಟ್ರಿಯಲ್ಗಳು ಎಲ್ಲ ಸೇರ್ಕೊಂಡು. ಅದು ರೈತರುಗಳಿಗೆ ಗೊತ್ತಿಲ್ಲ, ಅದನ್ನ ಮನವರಿಕೆ ಮಾಡ್ಕೊಡ್ಬೇಕು. ಅವ್ರಿಗೆ ಏನು ಮನವರಿಕೆ ಮಾಡ್ಕೊಡ್ಬೇಕು ಉದ್ದೇಶದಿಂದ ನಾವು ಇದನ್ನೆಲ್ಲ ಮಾಡ್ತಾ ಇದ್ದೀವಿ.
ಮುಂದಿನ ರಾಜಕೀಯದಲ್ಲಿ ರೈತರು ಎಲ್ಲರೂ ಪಾ ಭಾಗವಹಿಸ್ತಾರ ಸರ್ ಎಲ್ಲ?
ಏನ್ ರಾಜಕೀಯ
ಸರ್, ರಾಜಕೀಯದಲ್ಲಿ ಜಿ ಬಿ ಆಗಿರ್ಬೋದು, ಚುನಾವಣೆ ಆಗಿರ್ಬೋದು, ಯಾವುದರಲ್ಲೇ ಆಗಲಿ ರೈತರಿಗೆ ಮೊದಲನೇ ಆದ್ಯತೆ ಕೊಡ್ತೀರಾ ಸರ್?
ಸರ್? ಈಗ ನಾವು ರಾಜಕೀಯ ಪಾರ್ಟಿ ಎಲ್ಲ ಮಾಡಿರೋದು ಇದು ರೈತ ಸಂಘಟನೆ. ನಾವಿನ್ನೂ ರಾಜಕೀಯವಾಗಿ ಇನ್ನೂ ಚಿಂತನೆ ಮಾಡಿಲ್ಲ. ಮುಂದಿನ ದಿನಗಳಲ್ಲಿ ರೈತರು ಒಗ್ಗೂಡಿದ್ರೆ, ನಾವೇ ನಾಯಕತ್ವ ವಹಿಸ್ಕೊಂಡು ರಾಜಕೀಯ ಮಾಡ್ತೀವಿ ಅಂತ ಒಗ್ಗೂಡಿದ್ರೆ ಅದಕ್ಕೆ ಅವಕಾಶ ಮಾಡೋಣ, ಅದ್ರ ರೀತಿ ಹೋರಾಟ ಮಾಡೋಣ. ಈಗ ಸದ್ಯದ ಪರಿಸ್ಥಿತಿ ನಾವು ಮಾಡಿರ್ತಕ್ಕಂಥ ರೈತರನ್ನ ಒಗ್ಗೂಡಿಸಿ ಅವರಿಗೆ ನ್ಯಾಯ ದೊರಕಿಸ್ಬೇಕು, ರೈತ ಎಲ್ಲೇ ಹೋದ್ರೂ ಬೆಲೆ ಕೊಡಬೇಕು ಅನ್ನೋ ಉದ್ದೇಶದಿಂದ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಿದ್ವಿ. ಅವರು ರೈತರು ಅವರ ಅಧಿಪತ್ಯನ ಸ್ಥಾಪನೆ ಮಾಡಬೇಕು ಫಸ್ಟು, ಆಮೇಲೆ ರಾಜಕೀಯದ ಬಗ್ಗೆ ಚಿಂತೆ ಮಾಡೋಣ.
ಸರ್, ಮುಂಚೆ
ಅದು ಸತ್ಯ ಇಲ್ಲ ಅಂತಲ್ಲ, ಅದನ್ನ ಮುಂದಿನ ದಿನಗಳಲ್ಲಿ ರೈತರನ್ನ ಬಿಡಿಸೋಣ, ಹಿಡಿತ ರಾಜಕೀಯ ಹಿಡಿತದಿಂದ ಬಿಡಿಸೋಣ, ಅದಕ್ಕೆ ಸಂಬಂಧಪಟ್ಟ ಹೋರಾಟ ಮಾಡೋಣ, ಹೆಚ್ಚಿನ ಸಂಖ್ಯೆಯಲ್ಲಿ ಮಾತಾಡೋಣ. ಈಗ ನಮ್ಮ ಎಂ ಎಲ್ ಸಿ ಆದಂತ ನಮ್ಮ ಹಿರಿಯ ನಾಯಕರು ನಮ್ಮ ಜವರೇಗೌಡರು ಸಾಹೇಬರು ಬಂದಿದ್ದಾರೆ, ಅವರಿಗೆ ಸ್ವಾಗತ ಕೋರ್ತಾ. ಉದ್ದೇಶ ಏನು ಅಂದ್ರೆ, ರೈತರ ಬೆಳೀತಕ್ಕಂಥ ಬೆಳೆಗೆ ಬೆಂಬಲ ಬೆಲೆಯಿಂದ ಹಿಡಿದು ನಮಗೆ ಸರ್ಕಾರದಿಂದ ನಾವು ಯಾವುದೇ ಪರಿಹಾರ ಕೇಳೋದಿಲ್ಲ, ಅವ್ರು ಬೆಳೀತಕ್ಕಂಥ ಬೆಳೆಗೆ ಸೂಕ್ತ ಪರಿಹಾರ ಕೊಡಬೇಕು. ಈ ಬೆಳೆ ವಿಮೆ ಮನ್ನಾ ಮಾಡ್ತೀವಿ, ಅದು ನಮ್ಗೆ ಯಾವುದು ಬೇಡ, ಅವ್ರು ಬೆಳೀತಕ್ಕಂಥ ಬೆಳೆಗೆ ಸೂಕ್ತ ಪರಿಹಾರ ಕೊಡಬೇಕು. ಅದರ ವಿರುದ್ಧವಾಗಿ ಆಮೇಲೆ ರೈತರಿಗೆ ವಿಶೇಷವಾಗಿ ಆರೋಗ್ಯಕ್ಕೆ ಏನು ಸವಲತ್ತು ಕೊಡಬೇಕು, ರೈತರುಗಳಿಗೆ ನಾವು ಏನು ಇನ್ಸೂರೆನ್ಸ್ ಅವ್ರು ಸರ್ಕಾರದಿಂದಲೇ ಮಾಡಿಕೊಡ್ಬೇಕು, ಅದರ ವಿರುದ್ಧವಾಗಿ ಹೋರಾಟ ಮಾಡಬೇಕು ಒಂದು ಉದ್ದೇಶ ಇದೆ. ಯಾಕೆಂದ್ರೆ ರೈತರ ಮಕ್ಕಳಿಗೆ ವಿದ್ಯಾಭ್ಯಾಸ ಬೇಕು, ಅದಕ್ಕೆ ಸಂಬಂಧಪಟ್ಟಂತೆ ಇನ್ನು ಹೋರಾಟ ಮಾಡಬೇಕು ಅಂತೆಲ್ಲ ದೇವದೇಶಗಳು ಇಟ್ಕೊಂಡು ಹೊರಟಿದ್ದೀವಿ ಸರ್ ನಾವು.
ಗಮನಿಸೋಣ. ಈಗ ಅವರ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ರೈತ ಮುಖಂಡಗಳೇ, ಹೆಸರು ಗೊತ್ತಿಲ್ಲ ಯಾರು ಅನ್ಯತಾ ಭಾವನೆ ಮಾಡ್ಕೋಬೇಡಿ. ಹಾಗೂ ವೇದಿಕೆ ಮುಂಭಾಗಿರ್ತಕ್ಕಂಥ ಎಲ್ಲ ಸಂಘದ ಪದಾಧಿಕಾರಿಗಳೇ, ಎಲ್ಲ ಆತ್ಮೀಯರೇ, ಇವತ್ತು ರೈತರ ರೈತರ ವಿಶ್ವ ದಿನಾಚರಣೆ ಅಂಗ ದಿನಾಚರಣೆಯಂದು ಸ್ವಾಭಿಮಾನಿ ರೈತ ಪರ ನೋಂದಣಿಯನ್ನು ಏನು ಮಾಡ್ಕೊಂಡು ಇವತ್ತೊಂದು ಸಂಘ ಉದ್ಘಾಟನೆ ಆಗ್ತಾಯಿದೆ. ಈ ಸಂಘ ರೈತರ ಧ್ವನಿಯಾಗಿ ಕರ್ನಾಟಕ ರಾಜ್ಯದ ಉತ್ತಮವಾದ ರೈತ ಪರವಾದ ಹೋರಾಟಗಳನ್ನ ಮಾಡಲಿ ಅಂತೇಳಿ ಈ ಶುಭ ಈ ಶುಭ ಸಂದರ್ಭದಲ್ಲಿ ಹಾರೈಸ್ತಾ, ಈಗಾಗಲೇ ರೈತರ ಮುಖಂಡರುಗಳು, ಅಧ್ಯಕ್ಷರುಗಳು ರೈತರಿಗೆ ಏನೇನು ಆಗಬೇಕು, ಮುಂದೆ ಏನು ಮಾಡಬೇಕು ಸರ್ಕಾರ ಅನ್ನೋದ್ರ ಬಗ್ಗೆ ಎಲ್ಲ ವಿವರವಾಗಿ ನಮಗಿಂತ ಜಾಸ್ತಿ ರೈತರ ಪರ ಹೋರಾಟ ಮಾಡ್ತಕ್ಕಂಥವ್ರು ಹೇಳಿದ್ದಾರೆ. ಇಲ್ಲಿ ನಾನೇನು ಅದ್ರ ಬಗ್ಗೆ ಹೆಚ್ಚಾಗಿ ಮಾತಾಡಬೇಕು ಅಂತ ಅನಿಸ್ತಾ ಇಲ್ಲ. ಆದರೂ ನಾವು ಯಾವುದೇ ಸರ್ಕಾರ ಬರಲಿ, ರೈತರಿಲ್ಲದೆ ನಾವು ಬದುಕೋಕ್ಕಾಗಲ್ಲ. ರೈತರೇ ಬೆನ್ನೆಲುಬು. ಭಾರತ ದೇಶದಲ್ಲಿ ಏನು ಏಯ್ಟಿ ಪರ್ಸೆಂಟ್ಗಿಂತ ಜಾಸ್ತಿ ರೈತರು ಅವಲಂಬಿತವಾಗಿರ್ತಕ್ಕಂಥ ಈ ಭಾರತ ದೇಶ. ಬರೀ ಭಾಷಣ ಮಾಡ್ತಾರೆ, ಬರೀ ಬುರುಡೆ ಬಿಡ್ತಾವ್ರೆ. ಯಾರೂ ರೈತರ ಪರವಾಗಿ ಕೆಲಸವನ್ನು ಮಾಡ್ತಾಯಿಲ್ಲ, ಅವ್ರಿಗೆ ಬೆಂಬಲ ಬೆಲೆ ಇಲ್ಲ. ರೈತ ಉತ್ತು ಬಿತ್ತು ಮಾರ್ಕೆಟಿಗೆ ತಂದರೆ ರೈತರಿಗೆ ಹತ್ತು ರೂಪಾಯಿ ಸಿಕ್ಕಿದ್ರೆ ಮಧ್ಯವರ್ತಿಗಳಿಗೆ ಐವತ್ತು ರೂಪಾಯಿ ಸಿಗ್ತಾಯಿದೆ. ಅಂಥ ಒಂದು ಈ ಸಂದರ್ಭದಲ್ಲಿ ಈ ಸಂಘಗಳು ಭಾಳ ಮುಖ್ಯವಾಗ್ತವೆ. ಹೋರಾಟ ಮಾಡಿದ್ರೆ ನೀವೇನೋ ಪಡ್ಕೊಳಕ್ಕಾಗೋದು. ಈ ದೇಶನೇ ಚಳವಳಿಯಿಂದ ಏನು ಹೋರಾಟ ಮಾಡಿ ಸ್ವಾತಂತ್ರ್ಯ ಪಡೆದಿದ್ದಾರೆ. ಅದೇ ರೀತಿ ನಿಮ್ಮ ಹಕ್ಕುಗಳನ್ನ ಪಡಿಬೇಕಾದ್ರೆ ಹೋರಾಟ ಬೇಕಾಗ್ತದೆ. ಹೋರಾಟಕ್ಕೆ ಯಾರು ಒಬ್ಬ ಮುಖ್ಯವಾಗಿ ಮೇನಾಗಿ ನಿಂತ್ಕೊಂಡು ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಹೋರಾಟ ಮಾಡಿದ್ರೆ ರೈತರಿಗೆಲ್ಲರೂ ನ್ಯಾಯ ಕೊಡಿಸ್ಬೋದು ಅನ್ನೋ ನನ್ನ ಭಾವನೆ. ಹಾಗಾಗಿ ನಿಮ್ಮ ಸಂಘ ಜನಪರವಾದ ಕೆಲಸಗಳನ್ನ ಮಾಡಲಿ, ರೈತರ ಪರವಾಗಿ ಹಗಲಿರುಳು ಶ್ರಮಿಸಲಿ ಅಂತ.
ದೇವೇಗೌಡರವರ ಒಂದು ಸಂಸ್ಥಾಪಕನ ಅಧ್ಯಕ್ಷರು ಆದಂತಹ ದೇವೇಗೌಡರವರ ಒಂದು ಸಮಕ್ಷಮದಲ್ಲಿ ಪುಟ್ಟ ಸನ್ಮಾನ.
ಏನು ನೀವು ಸ್ವಾಭಿಮಾನಿ ರೈತ ಪರ್ವ ನೋಂದಣಿ ಮಾಡಿಸಿದ್ರಿ, ಸರ್ವ ಸದಸ್ಯರಿಗೂ ಹಾಗೂ ಮುಂದೆ ಇರತಕ್ಕಂಥ ನಮ್ಮ ನೆಚ್ಚಿನ ರೈತರಿಗೂ ಸರ್ವರಿಗೂ ಅದರ ಸ್ವಾಗತ ಬಯಸ್ತಾ, ರೈತ ಪರ್ವ ಸಂಘ ಅಂದರೆ ಸಂಘಟನೆ ಏನಕ್ಕೆ ಬೇಕು ನಮಗೆ, ಉದ್ದೇಶ ಏನು, ಉದ್ದೇಶ ಏನು ಉದ್ದೇಶದಿಂದ ನಾವು ಮಾಡಿದ್ದೀವಿ, ಮೂಲ ಉದ್ದೇಶ ಏನು, ಅದ್ರ ಕಡೆ ನಮ್ಮ ಗಮನ ಇರಬೇಕು. ಆ ಉದ್ದೇಶನ ಮುಖ್ಯವಾಗಿ ನಮ್ಮ ರೈತ ವರ್ಗ ಏನಿದೆ ಎಲ್ಲರೂ ತಿಳಿದಿರತಕ್ಕಂಥ ರೈತ ವರ್ಗ ಏನಿರಲ್ಲ, ಇಲ್ಲಿ ಬಂದಿರತಕ್ಕಂಥ ಎಲ್ಲರಿಗೂ ತಿಳಿದಿರ್ತೈತೆ. ಆದರೆ ಒಬ್ಬ ರೈತನಿಂದ ಇನ್ನೂ ಸಹಸ್ರಾರು ರೈತರುಗಳು ಇರ್ತಾರೆ. ಆ ರೈತರುಗಳಿಗೆ ನಮ್ಮ ಕುಂದುಕೊರತೆಗಳೇನಿದೆ ಅಂದರೆ, ಒಬ್ಬ ತಿಳುವಳಿಕೆ ಒಬ್ಬ ಬರಹಗಾರ ಹೇಳ್ತಾರೆ, ರೈತ ಹೆಂಗ ಇರ್ಬೇಕಪ್ಪ ಅಂದರೆ ಬೆಳ್ಳಿಯ ಜೋಡೆತ್ತು, ಬಿಳಿಯ ಜೋಡೆತ್ತಿಗೆ ಬೆಳ್ಳಿಯ ಬಾರ್ಗೋಲು. ರೈತನ ಸ್ಥಿತಿ ಹೆಂಗಿರ್ಬೇಕು ಅಂದರೆ ಒಂದು ಕವಿ ಯಾವ ಥರ ಹೇಳ್ತಾನಪ್ಪ ಅಂದರೆ, ಬಿಳಿಯ ಜೋಡೆತ್ತಿಗೆ ಬೆಳ್ಳಿಯ ಬಾರ್ಗೋಲು, ಚಿನ್ನದ ಶೆಡ್ಡೆ, ಆ ರೈತ ಬೆಳೆಯೋ ಬೆಳೆ ಒಂದಾಗ್ಬೇಕಂತೆ. ಹೆಂಗೆ ಅರ್ಥ ಆಗ್ತಿದೆ ಅನ್ಸ್ಕೊಂತ ಅನ್ಕೊಂತೀನಿ. ಅವನು ಅಷ್ಟು ಸದೃಢವಾಗಿ ಒಬ್ಬ ಬೆಳ್ಳಿ ಬಾರ್ಗೋಲು ದನಿಗೆ ಹೊಲ ಒಳಕ್ಕೆ ಇಟ್ಕೊಬೇಕು ಅಂದ್ರೆ ಅವನೆಷ್ಟು ಸ್ಥಿತಿವಂತ ಆಗ್ಬೇಕು ಅನ್ನೋದು ಅವನ ಕಲ್ಪನೆ. ಇವತ್ತು ನಮಗೆ ಉಡ್ದರ್ಕಾಕೊಳಕ್ಕೆ ಬೆಳ್ಳಿ ಇಲ್ಲ ನಮ್ಮ ರೈತರುಗಳಿಗೆ, ಹೌದಾನೆ? ಸೊ ಅದು ಯಾವ ದೃಷ್ಟಿಲಿ ಒಬ್ಬ ಕವಿ ಹೇಳ್ತಾನೆ ಅಂದ್ರೆ ಅಷ್ಟು ಸ್ಥಿತಿವಂತರಾಗಿರ್ಬೇಕು ಅಂತ ಆಲೋಚನೆ. ನಮ್ಮ ಇವತ್ತು ವ್ಯವಸ್ಥೆ ಏನಿದೆ ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಿರತಕ್ಕಂಥದ್ದೇ. ಅಂದ್ರೆ ವ್ಯವಸ್ಥೆ ದೂಷಿಸೋದಕ್ಕಿಂತ ನಮ್ಮನ್ನ ನಾವು ದೂಷಿಸ್ಕೊಳ್ಳೋದು ಉತ್ತಮ ಅನ್ಕೊಂತೀನಿ. ಇವತ್ತು ನಮ್ಮಲ್ಲಿ ಏನಾಗಿದೆ.
ಅದರಲ್ಲಿ ಸಹ ಯಾವ ರೈತ ಸಂಘಗಳು ಬಂದರೂ ಸಹ ನಮ್ಮ ರೈತರಿಗೆ ಆಗುವ ಅನಾನುಕೂಲಗಳನ್ನು ಯಾರೂ ಸಹ ತಾವು ಎತ್ತಿ ಹಿಡಿದು ತೋರಿಸಲು ಮುಂದೆ ಬರಲು ರಾಜಕಾರಣಿಗಳ ಜೊತೆ ಮಿಂಗಲಾಗಿದ್ದಾರೆ. ಆದ್ದರಿಂದ ನಮ್ಮ ಆತ್ಮೀಯ ಮಿತ್ರರಾದಂತಹ ದೇವೇಗೌಡರು ಹಾಗೂ ಇನ್ನು ಹಲವಾರು ಸ್ನೇಹಿತರೆಲ್ಲರೂ ಸೇರಿ ನಾವುಗಳೆಲ್ಲರೂ ಸಹ ಒಂದು ರೈತರಿಗೋಸ್ಕರವಾಗಿ ಪಣತೊಟ್ಟು ರೈತರಿಗಾದ ರೈತರ ಏಳಿಗೆಗಾಗಿ ಶ್ರಮಿಸಲು ಒಂದು ಸಂಘಟನೆಯನ್ನು ಕಟ್ಟಬೇಕಾಗಿ ನಾವೆಲ್ಲರೂ ತೀರ್ಮಾನ ಮಾಡಿದಾಗ ಆಯಿತು, ರೈತ ರೈತರಿಗೋಸ್ಕರವಾಗಿ ನಾವೆಲ್ಲರೂ ಶ್ರಮಿಸಲು ಸಿದ್ಧರಿದ್ದೇವೆ ಎಂದು ಎಲ್ಲರೂ ಸಹ ಒಗ್ಗಟ್ಟಿನಿಂದ ನಾವು ಸ್ವಾಭಿಮಾನಿ ರೈತ.